ಈ ತಾತ್ಕಾಲಿಕವಾಗಿ ಏನು ವಸೂಲಿ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಬಹಳಷ್ಟು ಅವ್ರ
ಕಾನೂನು
ಸಾಲ ಮನ್ನಾ ಮಾಡ್ಬೇಕೀಗ ಅಂತ ಕೇಳ್ತಾರೆ.
ಮನೆಗೆ ಹೋಗ್ತಾ ಇದ್ದಾರೆ.
ಇಲ್ಲ ಹೇಳಿದ್ರೆ DC ಅವರು ಹೇಳಿದ್ರೆ, ಈಗಾಗಲೇ ಹೇಳಿದ್ರೆ CM ಅವರು ಬೆಂಗಳೂರಿಂದ ಹೇಳಿದ್ದಾರೆ, ಅವ್ರಿಗೆ ತೊಂದರೆ ಕೊಡಬೇಡ, ಎಲ್ಲರೂ ಕೇಸ್ ಆಗ್ತದೆ ಅಂತ ಹೇಳಿದಾರಲ್ಲ, ಈಗಾಗಲೇ ಹೇಳ್ಯಾರ ತೊಂದರೆ ಕೊಡ್ತಾರೆ.
ಅಲ್ಲ, ಈಗ ನಿಯಮ ಬಾಹಿರವಾಗಿ ಅವರು ಸಾಲ ಕೊಟ್ಟರು ಸರ್. ಅಂದ್ರೆ ಅವ್ರಿಗೆ ಸಾಲ ಮರುಪಾವತಿಯ ತಾಕತ್ತಿದೆ ಇಲ್ಲ ಅನ್ನೋದನ್ನೇ ಪರಿಗಣಿಸದೆ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಐದೈದು ಸರಿ ಸಾಲ ಕೊಟ್ಟಿದ್ದಾರೆ.
ಅದೇ ಈಗ ನಾವು ಪೊಲೀಸರಿಗೆ ಕೆಲಸ ಹಚ್ಚಿದ್ದು ಅದೇ ರೀ, ಯಾರ್ಯಾರ ಹತ್ರ ಲ್ಯಾಪ್ಸಸ್ ಇದೆ, ಸಮಸ್ಯೆ ಯಾರ್ದಿದೆ, ಸ್ವಲ್ಪ ನಮಗೂ ಮಾಹಿತಿ ಸಿಕ್ಕಾಗ ಏನ್ ನಮ್ಮ ಹಂತಾಗ ಮಾಡ್ಬೇಕು ಇಲ್ಲ ಬೆಂಗಳೂರಿಗೆ ಅದನ್ನ ಕೇಸ್ ವರ್ಗಾವಣೆ ಮಾಡ್ಬೇಕಂತ ಈ ವಾರನಾಗ ಮೀಟಿಂಗ್ ಮಾಡ್ತಾರೆ ಮತ್ತೆ.
ಸರ್, ಪ್ರಕರಣಗಳು ರಿಸೀವ್ ಮಾಡ್ಲಿಕ್ಕೆ ಇವ್ರಿಗೆ ಒಂದು ಸಿಂಗಲ್ ವಿಂಡೋ ಇದನ್ನ ಸಿಸ್ಟಮ್ ಮಾಡಿದ್ರೆ you can lodge at one point ಅಂತ.
ಇಲ್ಲ, ಡೈರೆಕ್ಟ್ಲಿ
ಈಗ ಏನಾಗಿದೆ, ಬಹಳ ಜನ ಬಂದು ಬಂದು DC office ಕೂಡಿರ್ತಾರೆ, ಬಟ್ ಕಂಪ್ಲೇಂಟೇ ಕೊಡಲ್ಲ. ಅದು ಒಂದ್ ಜನರಲ್ ಆಗಿ ಆಗತ್ತೆ, ಇಂಡಿವಿಜುವಲ್ ಕಂಪ್ಲೇಂಟ್ಸ್ ಹೋಗಲ್ಲ. ಸೊ ಆ ರೀತಿ
ಇಲ್ಲ, ನಾವು ಈಗಾಗಲೇ ಭಾಳ ಬಂದವರಿಗೆಲ್ಲ ಹೇಳಿ ನಿಮ್ಮ ನಿಮ್ಮ ವ್ಯಾಪ್ತಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡತ್ತೆ ಈಗಾಗಲೇ ಹೇಳ್ಯಾರ ಅವ್ರಿಗೆ. ಅವ್ರು DC ಅವ್ರ ಕಡೆ ಬಂದ್ರೆ ಅವರು ಬಹಳಷ್ಟು ಕಡೆ ಸಜೆಸ್ಟ್ ಮಾಡ್ಯಾರ ನೀವು ಕಂಪ್ಲೇಂಟ್ ಕೊಡಿ ಅಂತ.
ನೂತನ ಜಿಲ್ಲೆ ರಚನೆ.
ಹೌದಾ, ನಾವು ಇನ್ನೂ ಟೈಮ್ ಇದೆಲ್ಲ, 3 ವರ್ಷ ಟೈಮ್ ಇದೆ ನೋಡೋಣ.
ಎಲೆಕ್ಷನ್ ಟೈಮ್ಗೆ ಆಗಲ್ಲ.
ಸರ್, ಅಂದ್ರೆ ವಿಧಾನಸೌಧದಲ್ಲಿ ಕೃಷ್ಣ ಬೈರೇಗೌಡರು ಹೇಳಿದ್ರು, ಕೇಂದ್ರ ಸರ್ಕಾರದ ಒಂದು ನಿಯಮ ಇದೆ, ಗಡಿ ರೇಖೆಯನ್ನ ಹಾಕಕ್ ಬರಲ್ಲ ಅಂತ. ಅದಕ್ಕೆ ಈಗ ಅಸಾಧ್ಯ ಅಂತ ಆಯ್ತು ಅದು.
ಅಂದ್ರೆ ಅದು ಡಿಲಿಮಿಟೇಷನ್ ಮಾಡೋರಿಗೆ ಅಂತ ಏನೋ ಅದೇನು ಮಾಡಬೇಡ ಅಂತ ಏನೋ ಅಂತ ಡೈರೆಕ್ಷನ್ ಬೇಕಂದ್ರೆ
ಸೆನ್ಸಸ್ ಮಾಡಿದ್ದಾರೆ.
ಸೆನ್ಸಸ್ ಜನಗಣತಿ ಎಲ್ಲ ಜನಗಣತಿ ಮುಗಿಯುವವರೆಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಏನೋ ಬಂದಿದೆ.
ಎಸ್.
ಅದೇ ಒಂದ್ ವರ್ಷನಾಗ ಮುಗಿದ್ರೆ ಈ 25ಕ್ಕೆ ಮುಗಿತೈತೆ ಅದು.
ತಾಲೂಕು ರಚನೆ ಮಾಡ್ಬೋದು ಸರ್, ತಾಲೂಕು.
ಯಾವ್ದು ಮಾಡಕ್ ಅದು ಬಂದ್ರೆ ಯಾವ್ದೋ ಈ ಗಡಿ ಮಾಡ್ಬೇಡ ಅಂತ ಹೇಳಿದ್ರೆ ಈ ವರ್ಷ 25 ಮುಗಿಸ್ತಾರ ಅವ್ರು, ಮುಂದೆ ವರ್ಷ ಖಾಲಿ ಆಗ್ತಾರೆ ನೋಡೋಣ.
ಸರ್, ಯಾಕೆ ಸರ್ ಜಾತಿ ಗಣತಿ ವಿಚಾರ ಸಂಬಂಧ ಕ್ಯಾಬಿನೆಟ್ ಈ ಸಲ ಬರುತ್ತೆ, ಈಗ ಅಪ್ರೂವಲ್ ಆಗ್ಬಿಡತ್ತೆ, ಮತ್ತದು ಮುಂದಕ್ಕೆ ಹೋಗುತ್ತೆ, ಯಾಕದೇನ ಮಾಡ್ಬೇಕನ್ನೋ ವಿಚಾರ ಏನಾದ್ರೂ ಇದೆನಾ ಅಥವಾ ಏನ ತಾಂತ್ರಿಕ ಸಮಸ್ಯೆ ಇದೆನಾ?
ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಮೊನ್ನೆ ಬರ್ಬೇಕಾಯ್ತು ಹಿಂದಿನ ಇದ್ರೊಳಗೆ.
ಲಕೋಟೆಯನ್ನ ಕರೀತಾರೆ ಅಂತ ಹೇಳಿ ಸಂಪುಟದಲ್ಲಿ.
ಇನ್ನು 30 ತಾರೀಕು ಇದೆ ಕ್ಯಾಬಿನೆಟ್, ಅವಾಗ ಏನ ಮಾಡ್ತಾರ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನೋಡ್ಬೇಕು.
ಸರಿ, ಕುಲವಳ್ಳಿ ರೈತರು ಹೋರಾಟ.
ಹಾ, ನಾವೇನ್ ಮಾಡ್ಲಿಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಅದ. ನಾವು ಬಹಳ ಅವ್ರಿಗೆ ಪೇಪರ್ಸ್ ಕೊಡಬೇಕಾಯ್ತು, ನಮ್ ಕಡೆಯಿಂದ AC ಅವ್ರ ಕಡೆಯಿಂದ ಪೇಪರ್ ಕೊಡಕ್ ಹೇಳಿದ್ವಿ, ಕೊಟ್ಟಿದ್ದಾರೆ. ಯಾಕಂದ್ರೆ ಅದು ವರ್ಸಸ್ ಪ್ರೈವೇಟ್ ಪಾರ್ಟಿ ವರ್ಸಸ್ ರೈತರು, ಅವ್ರ ಮಧ್ಯೆ ಜಗಳ, ಅದು ನಮಗೂ ಸರ್ಕಾರಕ್ಕೂ ಇಲ್ಲ. ನಮ್ಮ ಬಹಳ ರೈತರ ಪರವಾಗಿ ಸಹಾನುಭೂತಿ ತೋರಿಸ್ಬೋದು, ಅವ್ರಿಗೆ ಬೇಕಾದಂತ ಪೇಪರ್ಸ್ ಈಗಾಗಲೇ ಕೊಟ್ಟಿದ್ರು, ಅವ್ರು ಏನ್ ಕೇಳಿದ್ರು ಕೊಟ್ಟಿದ್ರು.
ಕೃಷ್ಣಾ ನದಿ ಗಡ್ಲಾಗಿ ಮಾಜರಿ ನದಿ ಕಡೆ ಒಂದು ಬ್ರಿಡ್ಜ್ ಕಮ್ ಬಾಂದಾರ್ ಕಟ್ಟಿದ್ರು, ಕಟ್ಟಿದ್ ಒಂದೇ ವರ್ಷಕ್ಕೆ ಕಿತ್ಕೊಂಡು ಹೋಗಿದೆ.
ಇಲ್ಲ, ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಕಳಪೆ ಕಾಮಗಾರಿ ಆಗಿದೆ ಅನ್ನೋದು.
ಯಾವ್ರಾಗ್ರದ ಊರು?
ಮಾಜರಿ ಕಡೆ ಬ್ರಿಡ್ಜ್ ಕಮ್ ಬಾಂದಾರ್ ಕಟ್ಟಿ.
ಮಜರಿ
ಸರ್, ಜಿಲ್ಲೆಯಾದ್ಯಂತ
ಚೆಕ್ ಮಾಡ್ಬೇಕು.
ಚಿಕ್ಕ ಚಿಕ್ಕ ಬ್ಯಾರೇಜ್ಗಳಿದಾವೆ. ಅದು ಗೇಟ್ಗಳನ್ನು ಕಳ್ತನ ಆಗುತ್ತೆ ಪ್ರತಿ ವರ್ಷ.
ಅದಕ್ಕೆ ಪರಿಹಾರ ಇಲ್ಲ, ಏನ್ ಮಾಡೋರು ನೀವು? ಗೇಟ್ ಕಳ್ತನ ಪಾಪ ಏನ್ ಮಾಡೋದು ಏನು?
ಅದೇ ಇಲ್ಲ, ಕಳ್ತನ ಆಗುತ್ತಾ ಅಥವಾ ಅದೇನು ಪ್ರತಿ ವರ್ಷ ಎಲ್ಲ ಪೊಲೀಸ್ ಸ್ಟೇಷನ್ಗಳು?
ಇಲ್ಲ ಇಲ್ಲ ಇಲ್ಲ, ಕಳ್ಳತನ ಮಾಡೋ ಗ್ಯಾಂಗ್ ಇದಾರೆ. ಯಾಕಂದ್ರೆ ಅದು ಸ್ಕ್ರಾಪ್ ಇರ್ತಲ್ಲ ಆಯ್ತಾ, ಅವ್ರು ತೆಗೆದು ಎಲ್ಲ ಒಂದ್ ಕಡೆ ಎಲ್ಲೇ ಮೂಲೆಯಲ್ಲಿ ಇಟ್ಟಿರ್ತಾರ ಅವ್ರು. ರಾತ್ರಿ ಬಂದ ಟ್ರಕ್ ನ ತಗೊಂಡ್ ಹೋಗ್ತಾರೆ, ಏನ್ ಮಾಡೋದು?
ಒಂದ್ 2 ನಿಮಿಷ ಕ್ಯಾಮ್ರಾ ಆಫ್ ಮಾಡ್ಬಿಟ್ರೆ ನಾವು ಏನೋ ಒಂದು ವಿಚಾರ ಮಾಡ್ತೇವೆ.